ಎಪಿಸೋಡ್ನ ಆರಂಭದಲ್ಲೇ ರಾಶಿಕಾ ಅವರು ಜಾನ್ವಿ ಅವರು ಆಟದಲ್ಲಿ ಬಳಸಿದ ಚೀಪ್ ಟ್ಯಾಕ್ಟಿಕ್ಸ್ಗಳನ್ನು ಹೇಳ್ತಿರ್ತಾರೆ. ಇದಕ್ಕೆ ದನಿಗೂಡಿಸಿದ ಗಿಲ್ಲಿ ಅವರು ಕೂಡ ಎದುರಾಳಿ ತಂಡದ ಕಾಲೆಳೆಯೋದಕ್ಕೆ ಪ್ರಾರಂಭ ಮಾಡ್ತಾರೆ. ಜಾನ್ವಿ ಅವರು ಕೂಡ ಗಿಲ್ಲಿ ಅವರಿಗೆ ಸರಿಯಾಗಿ ಕೌಂಟರ್ ಕೊಡ್ತಿರ್ತಾರೆ. ಅದೇನಾಯ್ತೋ ಗೊತ್ತಿಲ್ಲ, ಅಶ್ವಿನಿ ಅವರು ವಾಶ್ರೂಮ್ ಏರಿಯಾದಲ್ಲಿ ಗಿಲ್ಲಿಯ ಕಾಮಿಡಿಗಳು ನಮಗೆ ತುಂಬಾನೇ ತೇಜೋವಧೆ ಮಾಡ್ತಿದೆ ಎಂದು ಆರೋಪ ಮಾಡಿ ಅಳ್ತಿರ್ತಾರೆ. ಇದನ್ನೆಲ್ಲ ನೋಡಿ ರೊಚ್ಚಿಗೆದ್ದಂತಹ ಅಭಿ ಅವರು ಗಿಲ್ಲಿ ಜೊತೆ ವಾಗ್ವಾದ ಇಳಿತಾರೆ. ಧನುಷ್ ಕೂಡ ಈ ವಾದದಲ್ಲಿ ಅಭಿಷೇಕ್ ಅವರನ್ನ ಸಪೋರ್ಟ್ ಮಾಡ್ತಾರೆ. ಇಲ್ಲಿ ಧನುಷ್ಗೆ ಗಿಲ್ಲಿ ಅಶ್ವಿನಿ ಅವರ ಬಗ್ಗೆ ಮಾತಾಡಿರೋದಕ್ಕಿಂತ ಹೆಚ್ಚಾಗಿ ಗಿಲ್ಲಿ ನನಗೆ ಆಡುವಾಗ ಸಿಂಗ್ಯುಲರ್ ಆಗಿ ಮಾತಾಡ್ದ ಅನ್ನೋದು ಬಹಳಷ್ಟು ಕೋಪ ತರಿಸಿದೆ. ಇನ್ನೇನು ವಾದ ಜಾಸ್ತಿ ಆಗ್ತಿರೋ ಸಂದರ್ಭದಲ್ಲಿ ಕಾವ್ಯ ಅವರು ಬಂದು ಮಾತಾಡ್ತಾರೆ. ಕಾವ್ಯ ಅವರ ಪ್ರಶ್ನೆಗೆ ಉತ್ತರ ಕೊಡೋಕ್ಕಾಗದೆ ಅಭಿ ಅವರು ಹೊರಗೆ ಹೋಗ್ತಾರೆ. ಇಲ್ಲಿ ಅಭಿ ಮತ್ತು ಧನುಷ್ ಎರಡು ವಿಷಯಗಳನ್ನು ಅರ್ಥ ಮಾಡ್ಕೋಬೇಕು. ಮೊದಲನೇದು, ಗಿಲ್ಲಿ ನಿಮಗೆ ಗೌರವ ಕೊಡೋದು, ಅಣ್ಣ ಅಂತ ಕರೆಯೋದು ನಿಮ್ಮ ಯೋಗ್ಯತೆಗಳನ್ನು ನೋಡಿ ಅಲ್ಲ, ಅದು ಅವನ ಮನಸ್ಥಿತಿ. ಹಾಗೇನೆ ನೀವು ಗಿಲ್ಲಿಗೆ ಗೌರವ ಕೊಡದೆ ಮಾತಾಡಿಸ್ತಿದ್ದೀರಿ ಅಂದರೆ ಅವನಿಗೆ ಗೌರವವನ್ನು ಪಡೆಯುವ ಯೋಗ್ಯತೆ ಇಲ್ಲ ಅಂತ ಅಲ್ಲ, ನಿಮ್ಮ ಮನಸ್ಥಿತಿ ಆಗಿರ್ಬೋದು ಅಥವಾ ಸಲುಗೆ ಇರಬಹುದು. ಎರಡನೆಯದಾಗಿ, ಈ ಮನಸ್ಥಿತಿಗಳು ಪರಿಸ್ಥಿತಿ ಸರಿ ಇಲ್ಲದಿದ್ದಾಗ ಬದಲಾಗ್ತವೆ. ಒಂದು ಬಾರಿ ಅಣ್ಣ ಅಂತ ಕರೆದ್ರೆ ಜಗಳ ಆಡುವಾಗಲೂ ಕೂಡ ಅಣ್ಣ ಅಂತ ಕರಿಬೇಕು ಅಂತ ರೂಲ್ಸ್ ಇಲ್ಲ. ಒಂದು ವೇಳೆ ಎಲ್ಲ ಸಂದರ್ಭದಲ್ಲೂ ಗೌರವ ಬೇಕು ಅಂದರೆ ಅದನ್ನು ಸಂಪಾದಿಸ್ಕೊಳ್ಳಿ, ಡಿಮ್ಯಾಂಡ್ ಮಾಡಬೇಡಿ. ಇನ್ನು ಮುಂದಿನ ಟಾಸ್ಕ್ ಗೆಲುವಿನ ಏರುಪೇರು ಆಡೋದಕ್ಕೆ ಮೂರು ಸ್ಪರ್ಧಿಗಳನ್ನು ಪ್ರತಿ ತಂಡದ ನಾಯಕರು ಆಯ್ಕೆ ಮಾಡಬೇಕಿತ್ತು. ಗಿಲ್ಲಿ ಅವರು ಎಂದಿನಂತೆ ಕಾವ್ಯಾಳನ್ನ ಆಡಿಸ್ತಾರೆ. ಜೊತೆಗೆ ರಾಶಿಕಾ ಮತ್ತು ಸೂರಜ್ ಅವರನ್ನ ಕೂಡ ಆಯ್ಕೆ ಮಾಡ್ತಾರೆ. ಇನ್ನು ಸದಸ್ಯರನ್ನ ಆಯ್ಕೆ ಮಾಡುವಂತಹ ಸಂದರ್ಭದಲ್ಲಿ ಅಶ್ವಿನಿ ತಂಡದಲ್ಲಿ ಸಮಸ್ಯೆಗಳು ಆರಂಭ ಆಗ್ತವೆ. ಧನುಷ್ ಅವರು ಹಿಂಬದಿಯಿಂದ ತಂಡ ಸೇರೋದಕ್ಕೆ ಅಶ್ವಿನಿ ಅವರನ್ನ ಸಾಕಷ್ಟು ಮ್ಯಾನಿಪುಲೇಟ್ ಮಾಡ್ತಾರೆ. ಅಶ್ವಿನಿ ಅವರಿಗೂ ಧ್ರುವಂತ್ ವಿಚಾರದಲ್ಲಿ ಸ್ವಲ್ಪ ಅನುಮಾನ ಇತ್ತು. ಧ್ರುವಂತ್ ಅವರಿಗೆ ಆಟದಲ್ಲಿ ಸ್ವಲ್ಪ ಅವಸರ ಇದೆ, ಅದೇನು ಸುಳ್ಳಲ್ಲ ಬಿಡಿ. ಧ್ರುವಂತ್ ಅವರು ಕೆಲವು ಟಾಸ್ಕ್ಗಳನ್ನು ಅವರ ಅವಸರದಿಂದ ಸೋತಿದ್ದಾರೆ ಕೂಡ. ಆದರೆ ಈ ಬಾರಿ ಧ್ರುವಂತ್ ಅವರು ಆಟ ಆಡಲೇಬೇಕು ಅಂತ ಹಠ ಮಾಡ್ತಾರೆ, ಒತ್ತಾಯ ಮಾಡ್ತಾರೆ, ಜಗಳ ಮಾಡ್ತಾರೆ. ಇದೆಲ್ಲದರ ಪರಿಣಾಮವಾಗಿ ಧ್ರುವಂತ್ ಅವರನ್ನು ಅಶ್ವಿನಿ ಅವರು ತಮ್ಮ ತಂಡಕ್ಕೆ ಆಯ್ಕೆ ಮಾಡ್ತಾರೆ. ಅಶ್ವಿನಿ ತಂಡದಿಂದ ರಿಷಾ, ಜಾನ್ವಿ ಹಾಗೂ ಧ್ರುವಂತ್ ಆಡೋದಕ್ಕೆ ಸಿದ್ಧರಾದರೆ ಗಿಲ್ಲಿ ತಂಡದಿಂದ ರಾಶಿಕಾ, ಕಾವ್ಯ ಮತ್ತು ಸೂರಜ್ ಅವರು ಅಖಾಡಕ್ಕೆ ಇಳಿತಾರೆ. ಮೊದಲನೇ ಹಂತದಲ್ಲಿ ಭರ್ಜರಿ ಆಟವಾಡಿದ ಕಾವ್ಯ ಮತ್ತು ರಾಶಿಕಾ ದೊಡ್ಡ ಲೀಡನ್ನು ತಮ್ಮ ತಂಡಕ್ಕೆ ತಂದುಕೊಡ್ತಾರೆ. ಪರಿಣಾಮವಾಗಿ ರಿಷಾ ಮತ್ತು ಜಾನ್ವಿ ಬಿಲ್ಲೆಗಳನ್ನು ತಂದು ಇಡುವ ಮುನ್ನವೇ ಎದುರಾಳಿ ತಂಡದ ಸೂರಜ್ ಬಿಲ್ಲೆಗಳನ್ನು ಹಲಗೆಯಲ್ಲಿ ಜೋಡಿಸಲು ಮುಂದಾಗಿದ್ರು. ತಮ್ಮ ತಂಡದ ಹಿನ್ನಡೆಯ ಕಾರಣದಿಂದ ತಡವಾಗಿ ಆಟ ಆರಂಭಿಸಿದ ಧ್ರುವಂತ್ ಒಂದು ಹಂತದಲ್ಲಿ ಧ್ರುವಂತ್ ಒಂದು ಬಿಲ್ಲೆಯನ್ನಷ್ಟೇ ಹಲಗೆ ಮೇಲೆ ಜೋಡಿಸಲು ಸಾಧ್ಯವಾಗಿದ್ದರೆ ಸೂರಜ್ ಮೂರು ಬಿಲ್ಲೆಗಳನ್ನು ಜೋಡಿಸಿದ್ದರು. ಇಷ್ಟೆಲ್ಲ ಹಿನ್ನಡೆ ಇದ್ದರೂ ಕೂಡ ಆತ್ಮವಿಶ್ವಾಸವನ್ನು ಕಳೆದುಕೊಳ್ಳದೆ ಆಟವನ್ನು ಆಡಿ ತಂಡವನ್ನು ಗೆಲುವಿನ ಗುರಿ ಮುಟ್ಟಿಸಿದ ಶ್ರೇಯ ಧ್ರುವಂತ್ ಅವರಿಗೆ. ತಂಡದಲ್ಲಿನ ಸ್ಥಾನಕ್ಕೂ ಕೂಡ ಹೋರಾಟ, ಆಟ ಆರಂಭಿಸೋದಕ್ಕೂ ಮುನ್ನವೇ ಹಿನ್ನಡೆ, ಜೊತೆಗೆ ಎದುರಾಳಿಯಾಗಿರುವಂತಹದ್ದು ಪ್ರಬಲ ಸ್ಪರ್ಧಿ ಸೂರಜ್ ಅವರು. ಇಷ್ಟೆಲ್ಲ ಸವಾಲುಗಳನ್ನು ಮೀರಿ ಆಡಿ ಗೆದ್ದ ಧ್ರುವಂತ್ಗೆ ಈ ಗೆಲುವು ಅತ್ಯಂತ ವಿಶೇಷವಾದ ಗೆಲುವಾಗಿದೆ. ಒಂದು ವೇಳೆ ಸೋತಿದ್ರೆ ಅಶ್ವಿನಿ ಅವರು ಸುಮ್ಮನೆ ಕೂರ್ತಿದ್ರೋ ಇಲ್ವೋ, ಧನುಷ್ ಮಾತ್ರ ಖಂಡಿತ ಹೇಳ್ತಿದ್ರು, ನಾನು ಇದ್ರೆ ಗೆಲ್ಲಿಸ್ತಿದ್ದೆ ಅಂತ. ಆಟ ಮುಗಿದ ಮೇಲೆ ಗಿಲ್ಲಿ ಮತ್ತು ಅಶ್ವಿನಿ ವಿನ್ನರ್ಗಳನ್ನು ಘೋಷಣೆ ಮಾಡೋದ್ರಲ್ಲಿ ತೋರಿದ ಉದ್ದಟತನ ಪಂಚಾಯಿತಿಯಲ್ಲಿ ಕಿಚ್ಚನ ಕ್ಲಾಸ್ಗೆ ಹೊಸ ವಿಷಯವಾಗಿ ಸೇರ್ಪಡೆಯಾಗುತ್ತೆ. ಅಧಿಕಾರ ಕೇವಲ ಚಲಾಯಿಸುವುದಕ್ಕಲ್ಲ, ಅದರ ಜೊತೆಗಿರುವ ಜವಾಬ್ದಾರಿಗಳನ್ನು ನಡೆಸಿಕೊಡೋದು ಅವರ ಕರ್ತವ್ಯವಾಗಿರುತ್ತೆ. ಈ ವಿಷಯದಲ್ಲಿ ಕಾವ್ಯ ಅವರು ಗಿಲ್ಲಿ ಅವರಿಗೆ ಕೊಟ್ಟ ಸಲಹೆ ಸರಿಯಿತ್ತು.
ಗೆದ್ದ ತಂಡದಿಂದ ಕ್ಯಾಪ್ಟನ್ ಟಾಸ್ಕ್ ಆಡಲು ಕಂಟೆಂಡರ್ ಆಗಿ ಧ್ರುವಂತ್ ಅವರನ್ನು ಆಯ್ಕೆ ಮಾಡ್ತಾರೆ. ಅತ್ಯಂತ ಅರ್ಹ ವ್ಯಕ್ತಿಯನ್ನ ಅಶ್ವಿನಿ ಅವರು ಈ ಬಾರಿ ಆಯ್ಕೆ ಮಾಡಿದ್ರು. ಹಾಗೆ ನೋಡಿದ್ರೆ ಅಶ್ವಿನಿ ಅವರಿಗೆ ಇದ್ದದ್ದು ಕೇವಲ ಮೂರು ಆಯ್ಕೆಗಳು, ಜಾನ್ವಿ, ರಿಷಾ ಮತ್ತು ಧ್ರುವಂತ್. ರಿಷಾ ಅವರನ್ನ ಆಯ್ಕೆ ಮಾಡೋದಕ್ಕೆ ಅಶ್ವಿನಿ ಅವರಿಗೆ ಮನಸ್ಸಿರಲಿಲ್ಲ. ಇನ್ನು ಜಾನ್ವಿ ಅವರೇ ಧ್ರುವಂತ್ ಅವರ ಹೆಸರನ್ನ ಈ ಮುಂಚಿನ ಡಿಸ್ಕಷನ್ನಲ್ಲಿ ತೆಗೆದುಕೊಂಡಿದ್ರಿಂದ ಧ್ರುವಂತ್ ಹೆಸರು ತೆಗೆದುಕೊಳ್ಳೋದಕ್ಕೆ ಕಷ್ಟ ಆಗಲಿಲ್ಲ ಮತ್ತು ಆಯ್ಕೆ ಇವತ್ತಿನ ಅತ್ಯಂತ ಬೆಸ್ಟ್ ಆಯ್ಕೆ ಆಗಿತ್ತು. ಸ್ನೇಹಿತರೆ, ಇದಾಗಿತ್ತು ಎಪಿಸೋಡ್ ಐವತ್ಮೂರಕ್ಕೆ ಸಂಬಂಧಿಸಿದಂತಹ ವಿಡಿಯೋ. ಇಷ್ಟವಾದಲ್ಲಿ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು. ಜೈ ಹಿಂದ್.